ಇನ್ನು bjp ದೆಹಲಿಯಲ್ಲಿ ಭರ್ಜರಿ ಗೆಲುವನ್ನು ಕಾಣ್ತಾ ಇದ್ದಂತೆ ಅನೇಕರು ಸಿಎಂ ರೇಸ್ಗೆ ಇಳಿತಾ ಇದ್ದಾರೆ. ಡಜನ್ ಗಟ್ಟಲೆ ನಾಯಕರು ನಾನು ಸಿಎಂ ಅಂತ ಈಗ ಹೇಳ್ಕೊಳ್ಳೋದಕ್ಕೆ ಆರಂಭ ಮಾಡಿದ್ದಾರೆ. ಹೀಗಾಗಿ ದೆಹಲಿಯ ಸಿಎಂ ಗದ್ದುಗೆ ವಿಚಾರ ತೀವ್ರವಾಗಿ ಕುತೂಹಲ ಮೂಡಿಸ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಅವರನ್ನ ಪರ್ವೇಶ್ ವರ್ಮಾ ಅವರು ಸೋಲಿಸಿದ್ದಾರೆ. ಹೀಗಾಗಿ ಪರ್ವೇಶ್ ವರ್ಮಾ ಅವರಿಗೆ ದೆಹಲಿಯ ಪಟ್ಟ ಏನಾದರೂ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಇನ್ನು ಮುಂಚೂಣಿಯಲ್ಲೂ ಕೂಡ ಪರ್ವೇಶ್ ವರ್ಮಾ ಅವರಿದ್ದಾರೆ. ಯಾಕಂದ್ರೆ ನಿರಂತರವಾಗಿ ಚರ್ಚೆಯಲ್ಲಿ ಇದ್ದವರು, ಅದೇ ರೀತಿಯಾಗಿ ಕೆಲವು ಕಾಂಟ್ರವರ್ಸಿಗಳಿಂದ ಅವರು ಹೊರಗಡೆ ಇದ್ದರು. ಹೀಗಾಗಿ ಪರ್ವೇಶ್ ವರ್ಮಾ ಅವರಿಗೆ ಪಟ್ಟ ಏನಾದರೂ ಕಟ್ಟಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದೆಡೆಯಲ್ಲಿ ಇನ್ನೂ ಅನೇಕರು ಕೂಡ ಈ ರೇಸ್ನಲ್ಲಿ ಇದ್ದಾರೆ. ರಮೇಶ್ ಬಿದುಡಿ ಆಗಿರಬಹುದು, ಅದೇ ರೀತಿಯಾಗಿ ಇನ್ನೂ ಅನೇಕ ನಾಯಕರು ಈ ಒಂದು ರೇಸ್ನಲ್ಲಿ ಇದ್ದಾರೆ. ಹೀಗಾಗಿ ದೆಹಲಿಯ ಪಟ್ಟ ಯಾರಿಗೆ ಅನ್ನುವಂತಹ ಒಂದು ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಪರ್ವೇಶ್ ವರ್ಮಾ ಅವರು ಭೇಟಿಯಾಗ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಮತ್ತೊಂದೆಡೆ ದೆಹಲಿ bjp ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಅವರು ಕೂಡ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ದೆಹಲಿಯಲ್ಲಿ bjp ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಅವರು ಕೂಡ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ, ಅವರು ಕೂಡ ಪೈಪೋಟಿಯಲ್ಲಿದ್ದಾರೆ. ಮತ್ತೊಂದೆಡೆ ದೆಹಲಿಯಲ್ಲಿ ಸಿಎಂ ಸ್ಥಾನದ ಒಂದು ಆಕಾಂಕ್ಷಿಯಾಗಿ ಸ್ಮೃತಿ ಇರಾನಿ ಅವರ ಒಂದು ಹೆಸರು ಕೂಡ ಇಲ್ಲಿ ಕೇಳಿಬರ್ತಾ ಇದೆ. ಸ್ಮೃತಿ ಇರಾನಿ ಅವರು ಕೂಡ ರೇಸ್ನಲ್ಲಿದ್ದಾರೆ. ಯಾಕಂದ್ರೆ ಕೇಂದ್ರ ಸಚಿವೆಯಾಗಿದ್ದರು, ಅದೇ ರೀತಿಯಾಗಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ. ಹೀಗಾಗಿ ದೆಹಲಿ ಸಿಎಂ ಯಾರಾಗ್ತಾರೆ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನ ಸಹಜವಾಗಿ ಕಾಡ್ತಾ ಇದೆ. ಯಾಕಂದ್ರೆ ಒಂದೆಡೆ ದೆಹಲಿಯ ಮಾಜಿ ಸಿಎಂ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನ ಪರ್ವೇಶ್ ವರ್ಮಾ ಅವರು ಸೋಲಿಸಿದ್ದಾರೆ. ಮತ್ತೊಂದೆಡೆ ಸಚ್ದೇವ್ ಅವರು ಈ ಹಿಂದೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂಥವರು, ಬಿಜೆಪಿಯ ಪಕ್ಷವನ್ನ ಮುನ್ನಡೆಸಿದಂಥವರು ದೆಹಲಿಯಲ್ಲಿ. ಹೀಗಾಗಿ ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ. ಮತ್ತೊಂದೆಡೆ ಮಾಜಿ ದೆಹಲಿಯ ಕೇಂದ್ರ ಸಚಿವೆ ಸ್ಮೃತಿ ಜುಬೇರ್ ಇರಾನಿ ಅವರು ಕೂಡ ಈಗ ಈ ಒಂದು ಪೈಪೋಟಿಯಲ್ಲಿದ್ದಾರೆ. ಹೀಗಾಗಿ ಯಾರನ್ನ ಸಿಎಂ ಸ್ಥಾನಕ್ಕೆ ಆಯ್ಕೆ ಮಾಡಲಾಗುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈಗಾಗಲೇ ಎಲ್ಲ ನಾಯಕರು ಕೂಡ ನಮ್ಮ ಹೈಕಮಾಂಡ್ ನಾಯಕರು ಹೇಗೆ ಹೇಳ್ತಾರೆ ಹಾಗೆ ನಾವು ನಡೆದುಕೊಳ್ತೀವಿ, ಯಾರನ್ನ ಸಿಎಂ ಆಗಿ ಆಯ್ಕೆ ಮಾಡಲಾಗುತ್ತೆ, ಯಾರನ್ನ ಸಿಎಂ ಸ್ಥಾನದಲ್ಲಿ ಕೂರಿಸಲಾಗುತ್ತೆ, ನಾವು ಅವ್ರನ್ನ ಸಿಎಂ ಆಗಿ ಒಪ್ಕೊಳ್ತೀವಿ ಅಂತ ಎಲ್ಲ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ನೋಡಿದಾಗ ನನ್ನನ್ನೇ ಸಿಎಂ ಆಗಿ ಮಾಡಬೇಕು, ನಾನೇ ಸಿಎಂ ಆಕಾಂಕ್ಷಿ ಎನ್ನುವಂತಹ ಮಾತುಗಳು ಎಲ್ಲೂ ಕೂಡ ಕೇಳಿ ಬರ್ತಾ ಇಲ್ಲ. ಆದರೆ ಸಾಕಷ್ಟು ಆಕಾಂಕ್ಷಿಗಳಿರುವಂಥದ್ದಂತೂ ಸುಳ್ಳಲ್ಲ. ಯಾಕಂದರೆ ಬಿಜೆಪಿಯಲ್ಲೂ ಕೂಡ ಅನೇಕ ಘಟಾನುಘಟಿ ನಾಯಕರಿದ್ದಾರೆ. ಮತ್ತೊಂದೆಡೆ ಸ್ಮೃತಿ ಇರಾನಿ ಇಡೀ ದೇಶದಾದ್ಯಂತ ಎಲ್ರಿಗೂ ಗೊತ್ತಿರುವಂತಹ ಹೆಸರು.
को बहुत बहुत बधाई देता हूं और मैं हृदय से धन्यवाद करता हूं कि उन्होंने इतनी अपार जीत हमें दी है और इतने लंबे समय के बाद में यहाँ पर भारतीय जनता पार्टी की सरकार बनी है। सबसे खुशी की बात यह है कि जो दिल्ली में सरकार बनेगी वो प्रधानमंत्री जी के साथ में चलकर काम कर पाएगी। हमें उनका 10 साल से साथ नहीं मिल पा रहा था, दिल्ली में कोई काम नहीं हो पा रहा था। अगर ये जो सरकार बन रही है दिल्ली में, ये प्रधानमंत्री जी के विजन को दिल्ली में लेके आएगी। तो मैं प्रधानमंत्री जी का धन्यवाद करता हूं कि उन्होंने इतना समय दिया और मैं ये जीत का श्रेय प्रधानमंत्री narendra modi जी को देता हूं।
आपको इसका भरोसा था?
प्रवेश जी, कौन आप क्या कौन कौन होगा अब मुख्यमंत्री का?
आपको इसका भरोसा था कि इस तरह की, क्योंकि टफ सीट आपको मिली थी, आप नई स्टेट से आए थे, आपको इस बात का भरोसा था?
मैं दिल्ली की जनता का बहुत बहुत एक बार फिर से धन्यवाद करता हूं और ये जीत, ये प्रधानमंत्री narendra modi जी की जीत है, ये सभी दिल्ली वासियों की जीत है।
जय श्री राम ट्वीट किया, जय श्री राम।
सर, मुख्यमंत्री का चेहरा कौन होगा अब? सर,
चोट लग जाएगी किसी को, चोट लग जाएगी,
ಇದು ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿರುವಂತಹ ಪರ್ವೇಶ್ ವರ್ಮಾ ಅವರ ಮಾತುಗಳು, ಅದನ್ನ ಕೇಳ್ತಾ ಇದ್ರಿ. ನಮ್ಮ ಹೈಕಮಾಂಡ್ ನಾಯಕರ ಮೇಲೆ ಸಾಕಷ್ಟು ನಿರೀಕ್ಷೆಗಳಿತ್ತು. ಯಾಕಂದ್ರೆ ನಾವು 27 ವರ್ಷಗಳಿಂದ ದೆಹಲಿಯಲ್ಲಿ ಚುನಾವಣೆಯನ್ನ ಗೆದ್ದಿರಲಿಲ್ಲ, ಅಧಿಕಾರ ರಚನೆ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ಅಧಿಕಾರದಲ್ಲಿ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಹೈಕಮಾಂಡ್ ನಮ್ಮ ಮೇಲೆ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿತ್ತು. ಅದೇ ರೀತಿಯಾಗಿ ದೆಹಲಿಯಲ್ಲಿ ಯಾವುದೇ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಈಗ ನಾವು ಗೆಲುವನ್ನು ಸಾಧಿಸಿದ್ದೀವಿ. 27 ವರ್ಷಗಳ ಬಳಿಕ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ. ದೆಹಲಿಯಲ್ಲಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ಮಹಾಪೂರ ಹರಿದು ಬರುತ್ತೆ ಅನ್ನುವಂತಹ ಒಂದು ಮಾತುಗಳನ್ನು ಪರ್ವೇಶ್ ವರ್ಮಾ ಅವರು ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಹಜವಾಗಿ ನಾವು ನೋಡಿದಾಗ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನು ಸೋಲಿಸುವಂತಹ ವ್ಯಕ್ತಿ ಯಾರು ಅನ್ನುವಂತಹ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. 27 ವರ್ಷಗಳ ಹಿಂದೆ ದೆಹಲಿಯಲ್ಲಿ BJP ಆಡಳಿತ ಮಾಡಿತ್ತು. 27 ವರ್ಷಗಳಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದರೂ ಕೂಡ ಅಧಿಕಾರಕ್ಕೆ ಬಂದಿರಲೇ ಇಲ್ಲ. 1993ರಲ್ಲಿ ಒಟ್ಟು 49 ಸ್ಥಾನಗಳನ್ನು ಗೆದ್ದು ಬಹುಮತದೊಂದಿಗೆ ಅಧಿಕಾರವನ್ನು ರಚನೆ ಮಾಡಿಕೊಂಡಿತ್ತು. ಆದರೆ ಆ ಸಂದರ್ಭದಲ್ಲಿ 5 ವರ್ಷದಲ್ಲಿ 3 ಜನ ಸಿಎಂಗಳನ್ನು ಬದಲಾವಣೆ ಮಾಡಲಾಯಿತು. ಹೀಗಾಗಿ ಜನತೆ ಕೂಡ BJP ಪಕ್ಷದ ಮೇಲೆ ಮುನಿಸ್ಕೊಂಡ್ರು. ಮದನ್ ಲಾಲ್ ಖುರಾನಾ, ಸಾಹಿಬ್ ಸಿಂಗ್ ವರ್ಮಾ, ಸುಷ್ಮಾ ಸಿಂಗ್ ಸ್ವರಾಜ್ ಅವರನ್ನ ಸಿಎಂ ಅನ್ನಾಗಿ ಮಾಡಲಾಯಿತು. ಹೀಗಾಗಿ ಸುಷ್ಮಾ ಸ್ವರಾಜ್ ಅವರು ಕೂಡ ಸಿಎಂ ಆಗಿದ್ರು. ಒಟ್ಟು 3 ಜನ ಸಿಎಂಗಳು ಬದಲಾವಣೆಯಾಗಿದ್ರು. ಇದರಿಂದಾಗಿ BJP ಮೇಲೆ ಸಹಜವಾಗಿ ದೆಹಲಿಯ ಜನತೆ ಮುನಿಸ್ಕೊಂಡಿದ್ರು. ಹೀಗಾಗಿ BJP ಮುಂದಿನ ಚುನಾವಣೆಯಲ್ಲಿ ಸೋಲನ್ನ ಕಾಣಬೇಕಾಗಿ ಬಂತು.
ಆದರೆ ಇದೀಗ ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿರುವಂತಹ ಪರ್ವೇಶ್ ವರ್ಮಾ ಅವರು ಮಾಜಿ ಸಿಎಂ ಅವರ ಪುತ್ರ ಆಗಿದ್ದಾರೆ. ಸಾಹಿಬ್ ಸಿಂಗ್ ಅವರ ಪುತ್ರ ಅವರು. ಈ ಹಿಂದೆ ದೆಹಲಿಯ ಸಿಎಂ ಆಗಿದ್ರು ಸಾಹಿಬ್ ಸಿಂಗ್ ಅವರ ಪುತ್ರ ಪರ್ವೇಶ್ ವರ್ಮಾ ಅವರೇನಿದ್ದಾರೆ, ಅವರು ಇದೀಗ ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿ ಗೆಲುವನ್ನ ಬೀರಿದ್ದಾರೆ, ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಹೀಗಾಗಿ ಅವರು ಕೂಡ ಸಿಎಂ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ.